ಎಷ್ಟಾಗುತ್ತೆ ಅರ್ಧ ಕೆ ಜಿದು?
ನಲ್ವತ್ತು ನಲ್ವತ್ತೈದು ಸಾವಿರ, ನಲ್ವತ್ಮೂರು ಸಾವಿರ ಆಗುತ್ತೆ.
ಹಾಂ, ಯೂಟ್ಯೂಬ್ಗೆ ಹಾಕೋದಕ್ಕೇನೆ ನಿಮಗೂ ಗೊತ್ತಾಗೋಗ್ಬಿಟ್ಟಿದ್ಯಾ? ಹಾಂ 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 ಹಾಂ. Hi, hello, welcome back to Vidhyashree's vlog. So ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ. Daily vlog in the sense ನಾವು ಸ್ವಲ್ಪ ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗೇ ಆಗಿರುತ್ತೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಆಗಿರುತ್ತೆ. ಸೊ ಇದು ಬಂದು ಸಿಲ್ವರ್ ಶಾಪಿಂಗ್. ಆ್ಯಕ್ಚುಲಿ ನಾವು ಸಿಲ್ವರ್ ತಗೋತೀವಿ ವರ್ಷ ವರ್ಷ ಕೂಡ. ಸೊ ಹಾಗಾಗಿ ಬೆಳ್ಳಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಪರ್ಚೇಸ್ ಮಾಡಬೇಕು, ಏನು ತಗೋತೀವಿ ಅಂತ ಈ ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಹಾಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗ್ದಿದೆ. ನೀವು ಕೂಡ ಲಾಗ್ಸ್ನ ನೋಡಿರ್ತೀರಾ, ಎಲ್ಲ ನೀಟಾಗಿದೆ. ಸೊ ಇನ್ನೇನಿದ್ರು ಹಬ್ಬದ ಪ್ರಿಪ್ರೇಷನ್ಸ್ ಅಷ್ಟೇ. ಆ್ಯಂಡ್ ಹಬ್ಬದ ಪ್ರಿಪ್ರೇಷನ್ಸು ಆಲ್ಮೋಸ್ಟ್ ಆಗಿದೆ. ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಕಂಪ್ಲೀಟ್ ಆಗಿದೆ. ಚಕ್ಲಿ ಎಲ್ಲ ಕಂಪ್ಲೀಟ್ ಆಗಿದೆ. ಮನೆ ಕ್ಲೀನಿಂಗು ಮುಗ್ದಿದೆ, ದೇವ್ರ ಮನೆ ಕ್ಲೀನಿಂಗು ಮುಗ್ದಿದೆ. ಯಪ್ಪ, ಎಷ್ಟು ಇರುತ್ತೆ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬ ಅಂದರೆ. ಒಂಥರ ಲೈಕ್ ಒಂದು ಮದುವೆಗೆ ತಯಾರಿ ಮಾಡ್ದಂಗೆ ಆಗೋಗ್ಬಿಡುತ್ತೆ ಫುಲ್ ಮನೆ ಕ್ಲೀನಿಂಗ್ ಅಂತ ಅಂದರೆ. ಹ್ಞೂ ಎಸ್, ಹೆಣ್ಮಕ್ಳಿಗೂ ಎಷ್ಟೊಂದು ಇರುತ್ತೆ. ಆ್ಯಂಡ್ ಇನ್ನೂ ನಾವು ಬ್ಲೌಸಸ್ ಕೊಟ್ಟಿದ್ದೀನಿ ಸ್ಟಿಚಿಂಗ್ಗೆ, ಅದಿನ್ನೂ ಬಂದಿಲ್ಲ ಏನಿಲ್ಲ. ಸೊ ಅದೊಂದು ಸ್ವಲ್ಪ ಟೆನ್ಷನ್ ಇದೆ, ಯಾವ್ದು ಹಾಕೊಳೋದು ಯಾವ್ದು ಬಿಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಹ್ಞೂ ನೋಡೋಣ ಹೇಗೋಗುತ್ತೆ ಅಂತ. ಟಿಲ್ ನಾವು it's going good. ನೀವೆಲ್ಲ ಯಾವ ಥರ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So let's start the vlog. ಈಗ ಬನ್ನಿ ಹೋಗೋಣ. ಸೊ ನಾವು ಫಸ್ಟು ದಾಸರಳ್ಳಿಯಲ್ಲಿ ಹೋಗಿ ನೋಡಿದ್ವಿ. ಸೊ ದಾಸರಳ್ಳಿಯಲ್ಲಿ ನಮ್ಮ ಅತ್ತೆ ಯೂಶ್ವಲಿ ಎಲ್ಲಿ ತೊಗೋತಾರೋ ಅಲ್ಲಿ ಹೋಗಿ ನೋಡಿದ್ವಿ. ಅಷ್ಟೊಂದು ಕಲೆಕ್ಷನ್ಸ್ ಏನಿರಲಿಲ್ಲ. ನಮಗೆ ಬೇಕಾಗಿರೋ ಅಂಥದ್ದು ಅಲ್ಲೇನೂ ಇರಲಿಲ್ಲ. ಆನೆ ಬೇಕಾಗಿತ್ತು ನಮಗೆ. ಆ್ಯಕ್ಚುಲಿ ಆನೆ ಹೇಳಿದ್ವಿ ಆರ್ಡರು. ಸೊ ಅವರು ಫೋರ್ ಹಂಡ್ರೆಡ್ ಗ್ರಾಮ್ಸ್ ತಂದುಬಿಟ್ಟಿದ್ರು. ಸೊ ನಾವು ಹೇಳಿದ್ದು ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಒಳಗಡೆ ತೊಗೊಂಡು ಬನ್ನಿ ಅಂತ ಹೇಳಿದ್ದು. ಬಟ್ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಆದ್ರೂ ಅದು ಪುಟ್ಟದಾಗಿ ಕಾಣಿಸ್ತಿತ್ತು, ಅಷ್ಟು ಲುಕ್ ಇರಲಿಲ್ಲ. ಸೊ ಒಂದಷ್ಟು ವೆರೈಟೀಸ್ ಕೂಡ ಇರಲಿಲ್ಲ. ಈಗ ನೋಡ್ತಿದ್ದೀರಲ್ಲ, ಇಲ್ಲಿದೆ ಆನೆ. ಸೊ ಅಷ್ಟೊಂದು ಏನು ನಮಗೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಮನೆಗೆ ವಾಪಸ್ ಬಂದ್ವಿ. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ನೋಡಿ, ನಮ್ಮ ಏರಿಯಾದಲ್ಲಿ ಕತ್ತೆಗಳು ಕೂಡ ಬಂದಿದೆ. ಸೊ ನನ್ನ ಮುಂದೆನೇ ಪಾಸ್ ಆಗೋಯ್ತು. ನೆಕ್ಸ್ಟ್ ಡೇ ನಮ್ಮ ಅತ್ತೆಯವರು ಇಲ್ಲೇ ಅವ್ರಿಗೆ ಗೊತ್ತಿರೋ ಅಂಗಡಿಯಲ್ಲೇ ಹೋಗಿ ನೋಡಿದ್ದಾರೆ. ಸೊ ಅಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಎಲ್ಲ ಫ್ರೂಟ್ಸ್ ಎಲ್ಲ ಅವತ್ತೇ ಬಂದ್ಬಿಟ್ಟಿತ್ತು, ಒಂದು ಫೋರ್ ಡೇಸ್ ಬ್ಯಾಕೆ ಎಲ್ಲ ಬಂದ್ಬಿಟ್ಟಿತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆ್ಯಂಡ್ ಇಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳಲ್ಲೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಪುಟ್ಟದಾಗಿರೋ ಒಂದು ಅಂಗಡಿಗೆ ಹೋಗಿದ್ದೀವಿ ಸಿಲ್ವರ್ ಪರ್ಚೇಸ್ ಮಾಡೋಕ್ಕೆ. ಅಮ್ಮ ಆಂಟಿ ಮತ್ತು ನಮ್ಮ ಅತ್ತೆ ಆಲ್ರೆಡಿ ಹೋಗಿದ್ರು. ಹೀಗೆ ಆನೆ ಮತ್ತು ಒಂದು ಸ್ವಲ್ಪ ಪ್ರಸಾದ ಎಲ್ಲ ಇಡೋದಕ್ಕೆಲ್ಲ ಬೊಟ್ಲುಗಳು ಬೇಕಾಗಿತ್ತು. ಸೊ ನಮ್ಮ ಮನೇಲಿ ಇದೆ ಒಂದು ಬೆಳ್ಳಿ ಬೊಟ್ಲು ಒಂದು ನಾಲ್ಕಿದೆ, ಬಟ್ ಆದರೂ ಎಲ್ಲ ಐಟಮ್ಸ್ ಎಲ್ಲ ಕವರ್ ಆಗೋದಕ್ಕೆ ಇನ್ನೂ ಒಂದು ಮೂರು ನಾಲ್ಕು ಬೇಕಾಗಿತ್ತು. ಸೊ ಹಾಗಾಗಿ ಅದನ್ನು ನೋಡ್ತಾ ಇದ್ವಿ. ಈ ಆನೆ ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ ಅಟ್ರ್ಯಾಕ್ಟ್ ಕೊಡ್ತು ನನಗೆ ಅದು. ಬಟ್ ಅದು ಇರೋದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟೇ ಇರೋದು, ಬಟ್ ಆದರೂ ತುಂಬ ಇಷ್ಟ ಆಯ್ತು ನನಗೆ. ಚೆನ್ನಾಗಾಯ್ತಲ್ಲ? ಎಷ್ಟು ಗ್ರಾಮ್ ಇದೆ ಇದು?
ನೂರ ತೊಂಬತ್ತೈದು ಗ್ರಾಮ್ ಇದೆ.
ಹಾಂ ಸಾಕು. ಅವ್ನು ಮುನ್ನೂರೈವತ್ತು ಗ್ರಾಮ್ ಇತ್ತಂತೆ, ಇಷ್ಟು ಇಲ್ಲ ಅಲ್ಲಿ ಅಲ್ವೇನಮ್ಮ?
ಹಾ,
ಆ ತಾರಿ ಏನನ್ನ ಬಂದ್ರೆ ಆಟದ ಸಾಮಾನು ಅಂದ್ಕೊಂಡು ಇದು ಮಾಡಾಕ್ತಾರೆ.
ಇದೆ ಅದೊಂದು ಬಟ್ಲು
ಈ ಥರದ್ದು ದೊಡ್ಡದು ಐತಲ್ಲ ನಮ್ಮ ನಮ್ಮ ಮನೇಲಿ ಐತೆ ನೋಡು, ಇದು ಚೆನ್ನಾಗೈತೆ.
ನಮ್ಮನೆ ದೊಡ್ಡದೈತೆ, ಸಾಕದು ಇರ್ಲಿ ದೇವ್ರ ಮುಂದೆ ತಗೋ ಅಂತ.
ಹಾಂ,
ಏನು ತಗೊಂಡಿಲ್ಲ ಬೆಳ್ಳಿದು ಅಂತ ನಿನ್ನೆ ಬೈಕಂಡ್ ಬಂದ್ಲು.
ಆನೆ
ನೆನ್ನಿಂದ ಓ ಏನಾದ್ರು ತಗೊಂತಿದ್ವಾ? ಅಯ್ಯೋ ಹೋಗತ್ತ, ಯಾಕೆ ಹಿಂಗಾಗೋಯ್ತು ಅನ್ಕೊಂಡು ಬಂದ್ವಿ.
ಇನ್ನೇ ದೊಡ್ಡ ತಾನೆ ಕೇಳು ಆನೆ.
ಇವಾಗ ಸೆಟು ಇದ್ರಲ್ಲಿ ಅರ್ಧ ಕೆಜಿ ತಂದ್ಕೊಡ್ತೀರಾ?
ಎಷ್ಟಾಗುತ್ತೆ ಅರ್ಧ ಕೆ ಜಿದು?
ಅರ್ಧ ಕೆ ಜಿ ಬರುತ್ತೆ ನಲ್ವತ್ತು ನಲ್ವತ್ತೈದು ಸಾವಿರ, ನಲ್ವತ್ಮೂರು ಸಾವಿರ ಆಗುತ್ತೆ.
ನಲ್ವತ್ತು ಎಂಬತ್ತು ಸಾವಿರ.
ಇವಾಗ ದೇವ್ರ ಮನೆಗೆ ಇಕ್ಕಕ್ಕೆ ತಗೊಳಮ್ಮ, ಆಮೇಲೆ ನೋಡೋಣ, ಈ ಹಬ್ಬ ಎಲ್ಲ ಆದ್ಮೇಲೆ ಮಾಡ್ಸೋಣ ಬೇಕಾರೆ ಅಡ್ವಾನ್ಸ್ ಕೊಟ್ಟು.
ಹಾಂ ಹ್ಞೂ ನೋಡಿ, ನಿನ್ನೆ ಫುಲ್ ರೆಡಿಯಾಗಿ ಬಂದಿದ್ರು, ಇವತ್ತೇ
ಏ ನೀನ್ ವಿಡಿಯೋ ಎಲ್ಲ ಮಾಡ್ಬೇಡ ವಿದ್ಯಾ.
ನೈಟ್ ಯಾಕೆ? ನಾನು ಬಂದು ಬೌಲ್ಸ್ನ ನೋಡೋಷ್ಟೊತ್ತಿಗೆ ನಮ್ಮ ಅತ್ತೆ ಹೂ ಬುಟ್ಟಿನ ಸೆಲೆಕ್ಟ್ ಮಾಡಿದರು. ಬಟ್ ನಮ್ಮ ಮನೇಲಿ ಒಂದು ಹೂ ಬುಟ್ಟಿ ಇದೆ, ಸೊ ದೊಡ್ಡದಿದೆ, ಬಟ್ ಇದು ಪುಟಾಣಿ ಚಿಕ್ಕದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಬಟ್ ಲಾಸ್ಟಿಗೆ ನೋಡಿ ಯಾವ್ಯಾವ ಸೆಲೆಕ್ಷನ್ ಆಯಿತು. ಹೂ ಬುಟ್ಟಿ ಕ್ಯಾನ್ಸಲ್ ಮಾಡಿಬಿಟ್ಟು ಒಂದು ಮೂರು ಬಟ್ಲು ಬೊಟ್ಲು ಎತ್ಕೊಂಡಿದ್ದೀನಿ ನಾನು. ಸೊ ಪುಟ್ ಪುಟ್ಟದಾಗಿ ಈ ಥರಲ್ಲಿ ನೋಡಿ, ಒಂದು ಟ್ವೆಂಟಿ ಏಯ್ಟ್ ಗ್ರಾಮ್ಸು, ಇನ್ನೊಂದು ಫಾರ್ಟಿ ಏಯ್ಟ್ ಗ್ರಾಮ್ಸ್ ಇತ್ತು, ಇನ್ನೊಂದು ತರ್ಟಿ ಗ್ರಾಮ್ಸ್ ಇತ್ತು. ಸೊ ಈ ಥರದ್ದು ಎತ್ಕೊಂಡಿದ್ದೀನಿ, ಮೂರು ಬೌಲ್ಸ್ ಎತ್ಕೊಂಡಿದ್ದೀನಿ, because ಒಂದರಲ್ಲಿ ಪ್ರಸಾದ ಅಕ್ಷತೆ ಇಡ್ಬೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಟೋಟಲಿ ನಮ್ಮ ಮನೇಲಿ ಆರು ಬೌಲ್ ಆಗೋಯ್ತು ಆಲ್ರೆಡಿ, ಅದನ್ನೇ ಬೈತಾಯಿದ್ರು ನಮ್ಮತ್ತೆ. ಆ್ಯಂಡ್ ಅದ್ರ ಜೊತೆಗೆ ಒಂದು ತುಪ್ಪದ ಬತ್ತಿ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದೇ ಎತ್ಕೊಂಡಿದ್ದೀನಿ.
ದೀಪ ನೋಡೋಣ ಬಿಚ್ಚಿ.
ಹ್ಞೂ ನೋಡು ನೋಡು ಮುಟ್
ದೊಡ್ಡದಾಗಲ್ಲ.
ತುಪ್ಪದ ದೀಪ ಐತೆ ಸೈಟ್ ನಮ್ಮ ಮನೇಲಿ ನೋಡ, ಆ ಥರದ್ದು
ನೋಡಂಟಿ ಐತೆ. ಇದು ಒಂದು ಆರ್ತಿಗಿರಲಿ ಅಂತ ಅಷ್ಟೆ.
ಬತ್ತಿನೂ ಹಾಕ್ಬೋದು, ಇವು ಇಕ್ಬೋದು.
ಹ್ಞೂ ಅದಕ್ಕೆ
ಐತೆ ಅಲ್ಲ, ಎರಡು ಜೊತೆ ಐತೆ, ಒಳಗಡೆ ಒಂದ್ ಜೊತೆ ಐತೆ, ಒಳಗಡೆ ಒಂದ್ ಮೂರು ಎರಡು ಜೊತೆ ಐತಮ್ಮ.
ಹ್ಞೂ
ಈಗ ಸೈಟನ್ಗೆ ಒಂದ್ ಜೊತೆ ಕೊಟ್ಬಿಟ್ಟಿದೀವಿ ಆ ಥರದ್ದು.
ಇಲ್ಲ, ಈಗ ಬೇಗ ಕೆಲಸನೇ ಆಗ್ತಾ ಇಲ್ಲ ಸರ್.
ಇರಲಿ ಅಂತ ಆಂಟಿ. ಚೆನ್ನಾಗೈತೆ, ಈ ಥರದ್ದಿಲ್ಲ ನಮ್ಮ ಮನೆಯಲ್ಲಿ.
ಈ ಕಂಬಕ್ಕೆ ಎಳ್ದದೆ.
ಅದೇ
ಅಷ್ಟು ಸೆಲೆಕ್ಟ್ ಮಾಡಿ ಅಲ್ಲಿರೋ ಅಂಥ ಪುಟ್ಟ ಪುಟ್ಟ ಐಟಮ್ಸ್ ಓಲೇಸ್ನೆಲ್ಲ ನೋಡ್ತಾ ಇದ್ವಿ. ಆ್ಯಂಡ್ ಇದಂತೂ ಸಖತ್ತಾಗಿತ್ತು, ಸ್ಟೋನ್ಸ್ ಎಲ್ಲ ಮಿಕ್ಸ್ ಆಗಿತ್ತು, ರೂಬಿ ಎಲ್ಲ ಮಿಕ್ಸ್ ಆಗಿತ್ತು. ಸೊ ಅದನ್ನು ಓಲೆಗಳು ಎಲ್ಲ ನೋಡ್ತಾ ಇದ್ರು ಅತ್ತೆ ಮತ್ತು ಅಮ್ಮ ಆಂಟಿ ಎಲ್ಲ. ಸುಮ್ಮನೆ ಹಾಗೆ ನೋಡೋಣ ಅಂತ ಹೇಳ್ಬಿಟ್ಟು ಡಿಸೈನ್ಸ್ನ ನೋಡ್ತಾಯಿದ್ರು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಸ್ವಲ್ಪ ವೆರೈಟಿ ಡಿಸೈನ್ಸ್ ಈ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಚೆನ್ನಾಗಿರೋದು ಸಿಕ್ಬಿಡುತ್ತೆ, ಒಂದೊಂದು ಸಲ ದೊಡ್ಡ ಅಂಗಡಿಯಲ್ಲೂ ಸಿಗಲ್ಲ, ಅಷ್ಟೊಂದು ಚೆನ್ನಾಗಿರೋದು ಸಿಕ್ಬಿಡುತ್ತೆ. ಆ್ಯಂಡ್ ಇಲ್ಲೇನಿದ್ರು ಇವ್ರು ಬಂದು ಮಾಡ I mean ಮಾಡೋದಕ್ಕೆ ಹೇಳಿ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿದ್ರೆ ಇವರು ಮಾಡಿಕೊಡ್ತಾರೆ. ಸೊ ಒಂದು ಮಟ್ಟಿಗೆ ಆಚಾರ್ಯರು ಅಂತ ಹೇಳ್ತಾರಲ್ಲ ಆ ಥರ. ಬಟ್ ನಮ್ಗೆ ಇಲ್ಲೇ ಇಷ್ಟ ಆಗೋಯ್ತು ಬೆಳ್ಳಿ ಐಟಮ್ಸು. ಸೊ ಹಾಗಾಗಿ ಇಲ್ಲೇ ತಗೊಂಡ್ವಿ. So totally two two thirty grams ಏನೋ ಆಯಿತು ನಾವು ಬೆಳ್ಳಿ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಮನೆಗೆ ಬಂದು ಆ ಬೆಳ್ಳಿ ತಂದಿರೋದನ್ನೆಲ್ಲ ಪೂಜೆ ಮಾಡಿ, ಸೊ ನಾನು ಪ್ರತಿ ಸಲನೂ ಇದೇ ಥರ ಮಾಡ್ತೀನಿ, ಪೂಜೆ ಮಾಡಿ ಫಸ್ಟು ಆಮೇಲೆ ಎತ್ತಿಡೋದು. ಅವತ್ತು ಶುಕ್ರವಾರ ಬೇರೆ ಆಗಿತ್ತು. ಸೊ ಹಾಗಾಗಿ ಪೂಜೆ ಮುಗಿಸಿ ಎಲ್ಲನೂ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ. ಆ್ಯಂಡ್ ನಮ್ಮತ್ತೆ ಕೂಡ ಮತ್ತೆ ವೆರಿಫೈ ಮಾಡ್ತಿದ್ದಾರೆ, ಹೇಗಿದೆ, ಗಟ್ಟಿ ಇದೆಯಾ ಇಲ್ವಾ ಅಂತ. ಹೋಗಿ ಬಂದು ಸಮಾಧಾನನೇ ಇರಲಿಲ್ಲ, ಯಾಕೆ ಬೆಳ್ಳಿ ಐಟಮ್ ಈ ಸಲ ಈ ಥರ ಆಗ್ತಿದೆ, ಪ್ರತಿ ವರ್ಷವೂ ತಗೋತಿದ್ವಲ್ಲ ಅಂತ ಅಂದ್ಕೊತಿದ್ವಿ ನಾವು ನಮ್ಮತ್ತೆ. ಆ್ಯಂಡ್ ಫೈನಲಿ ಬೆಳ್ಳಿ ಐಟಮ್ ಮನೆಗೆ ಬಂತು. ಅದೇನೋ ಒಂಥರ ಖುಷಿ, ನಾವು ಇದನ್ನು ಇದು ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಚಿನ್ನದಕ್ಕಿಂತ ಬೆಳ್ಳಿ ಐಟಮ್ ಬಂದ್ರೇ ಜಾಸ್ತಿ ಖುಷಿ. ನಿಮ್ಮ ಮನೇಲೂ ಏನೇನು ವೆರೈಟಿ ತಗೊತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಸಿರಿ ಅಲ್ವಾ, ಏನೇ ಒಂದೊಂದಾದರೂ ಪ್ರತಿ ಒಂದು ವರ್ಷಕ್ಕೂ ಒಂದು ಹೊಸದಂತ ತಂದಿಡಬೇಕು. ಹಾಗಾಗಿ ನಾವು ಇದನ್ನು ಬೆಳ್ಳಿ ಐಟಮ್ನ ತಂದಿಟ್ಟಿದ್ದೀವಿ. ಆ್ಯಂಡ್ ಎಸ್, ಇದೆಲ್ಲ ಆದಮೇಲೆ ಕೆಳಗಡೆ ಮನೆಗೆ ಕುಂಕುಮಕ್ಕೆ ಕರೆದಿದ್ರು. ಸೊ ನಮ್ಮ ಮನೆ ಬಾಡಿಗೆಯಲ್ಲಿರೋರು ಒಬ್ಬರು ಲಿಂಗಾಯತರು. ಸೊ ಅವರು ಗೌರಿ ಪೂಜೆ ಮಾಡ್ತಾಯಿದ್ರು, ಮಂಗಳಗೌರಿ ವ್ರತ ಅಂತ. ಸೊ ಅವ್ರು ಎಷ್ಟು ಚೆನ್ನಾಗಿ ಪುಟ್ಟದಾಗಿ ಈ ಗೌರಿನ ಕೂರಿಸಿದ್ರು. ಇದು ಲಕ್ಷ್ಮಿ ಅಲ್ವಂತೆ, ಸೊ ಗೌರಿ ಅದು. ಸೊ ಗೌರಿನ ಕೂರಿಸಿದ್ರು. ಅಲ್ಲಿಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಮತ್ತೆ ಬ್ಯಾಕ್ ಟು ವರ್ಕ್ ಆಗಬೇಕು, because ಇನ್ನೂ ಇವತ್ತು ಚಕ್ಲಿ ಮಾಡಬೇಕು. ಸೊ ಎಷ್ಟು ಚೆನ್ನಾಗಿ ಕೂರಿಸಿದ್ರಲ್ಲ ಇವರೇ ಅವರು. Thank you.
ನಾನು ಲಕ್ಷ್ಮಿ ಮಂಗಳಗೌರಿ ಅಂತ ಮಂಗಳಗೌರಿ.
ಹಾಂ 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 ಹಾಗೆ ಆಯಿತಾ. ಫೈನಲಿ ರಾತ್ರಿ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ನಾವೀಗ ಚಕ್ಲಿಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಸೊ ಅತ್ತೆ ಆ ಹಿಟ್ಟನ್ನೆಲ್ಲ ಜರಡಿ ಇಟ್ಕೊತಾ ಇದ್ದಾರೆ. ಸೊ ಹೊರಗಡೆ ಅಕ್ಕಿ, ಬರೀ ಅಕ್ಕಿನ ಒಣ ತೊಳೆದು ಒಣಗಿಸಿ ಅದನ್ನು ಮಿಲ್ಲಿಗೆ ಹಾಕಿಸ್ಕೊಂಬಂದರು ನಮ್ಮ ಮಾವ. ಅದ್ರ ಜೊತೆಗೆ ಈಗ ನಾವು ಕಡಲೆಪಪ್ಪು ಮತ್ತು ಓಂಕಾಳು ಜೀರಿಗೆ ಹಾಕಿ ಮತ್ತು ಉಪ್ಪು ಖಾರ ನಾರ್ಮಲಾಗಿ ಉಪ್ಪು ಖಾರ ಹಾಕಿ ಇದನ್ನೆಲ್ಲ ಮಿದ್ಕೋತಾ ಇದ್ದಾರೆ. ನಾವು ಯಾವುದೇ ರೀತಿ ಬಿಸಿ ಎಣ್ಣೆ ಏನೂ ಯೂಸ್ ಮಾಡಿಲ್ಲ, ಬರೀ ನೀರು ಒಂದು ಸ್ವಲ್ಪ ಉಗುರು ಬೆಚ್ಚಗಷ್ಟಾಗೋ ಅಷ್ಟು ಬಿಸಿ ನೀರು ಹಾಕಿರೋ ಅಷ್ಟೇ. ಸಖತ್ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಸೊ ಇಷ್ಟಾಗಿದೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ರಾತ್ರಿ ಮೇ ಬಿ ಒಂದು ಲೆವೆನ್ ಓ ಕ್ಲಾಕ್ ಎಂಡ್ ಆಗಿದೆ ಏನೋ ನೋಡಬೇಕಿದು. ಸೊ ಅಷ್ಟು ಆಗೋಗಿತ್ತು, ಒತ್ತಿ ಒತ್ತಿ ಸಾಕಾಗೋಗಿತ್ತು. ನೋಡಿ ಈಗೆಲ್ಲ ಅತ್ತೆ ನೀಟಾಗಿ ಮಿದ್ದು ಕೊಡ್ತಿದ್ದಾರೆ ನನಗೆ. ನೆಕ್ಸ್ಟು ನಾನು ಅದನ್ನೆಲ್ಲ ಒತ್ತಬೇಕು. ಫೈನಲಿ ನೋಡಿ ಈ ಥರ ಪ್ಲೇಟ್ಸ್ಗೆ ಒತ್ತಿ ಒತ್ತಿ ಕೊಟ್ಟರೆ ಅತ್ತೆ ಅಲ್ಲಿ ಎಣ್ಣೆ ಒಳಗಡೆ ಹಾಕೋದಕ್ಕೆ ಈಸಿ ಆಗ್ತಾ ಇತ್ತು. ಜನ ಜಾಸ್ತಿ ಇದ್ದಷ್ಟು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ನಾವಿಬ್ಬರೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಒಬ್ಬರೇ ಮಾಡೋರಂತೂ ಸಿಕ್ಕಾಪಟ್ಟೆ ಅವ್ರಿಗೆ ಪೇಷನ್ಸ್ ಇರಬೇಕು. ಒಬ್ಬರಿಗೆ ಇಷ್ಟೆಲ್ಲ ಐಟಮ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಕೂಡ ಆಗುತ್ತೆ. ನಾನು ಸ್ವಲ್ಪ ತಟ್ಟೆಯಲ್ಲಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಒತ್ತುತ್ತಾ ಇದ್ದೆ. ನೋಡಿ ಇಷ್ಟು ದೊಡ್ಡದಾಗಿ ಒತ್ತಿದ್ದೀನಿ. ತಟ್ಟೆಗೆ ನಾನು ಒಂದು ಒಂಬತ್ತು ಬೇಕಾಗಿತ್ತು. ಸೊ ಅದಕ್ಕೆ ಆ ತಟ್ಟೆ ಅಷ್ಟು ಅಗಲ ಇರೋಷ್ಟು ಒತ್ತುತ್ತಾ ಇದ್ದೀನಿ.
ಓ, ಇಷ್ಟೊಂದು ಏನಕ್ಕೆ ಕೊಟ್ಟೆ?
ಇನ್ನು ಮಿಕ್ಕಿದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಒತ್ತಿದೆ. ಆ್ಯಂಡ್ ಒಂದಷ್ಟು ದೊಡ್ಡದಾಗಿ ಒತ್ತಿರೋ ಕೂಡ ಚಿಕ್ಕ ಚಿಕ್ಕದಲ್ಲಿ ಮುರ್ಕೊಂಬಿಟ್ಟಿದ್ವು. ಅದು ಹಾಕೋ ಟೈಮಿಗೆ ಆ ಟೆಕ್ನಿಕ್ ಯೂಸ್ ಮಾಡಬೇಕು. ಆ್ಯಂಡ್ ನೋಡಿ ಎಷ್ಟು ಕುರುಮ್ ಕುರುಮ್ ಅಂತ ಬರ್ತಿದೆ. ಯಾವ್ದು ದೊಡ್ಡದು ಅಂದರೆ ಇದೆ ನೋಡಿ ಇಲ್ಲಿ ಇಟ್ಟಿರೋದು, ಇದೇ ದೊಡ್ಡದು ಚಕ್ಕುಲಿ ಅಂದರೆ ನಾನು ಒತ್ತಿದ್ದು. ಆ್ಯಂಡ್ ಎಲ್ಲೂ ಬ್ರೇಕ್ ಆಗದೆ ನೀಟಾಗಿ ಬಂದಿತ್ತು ಅದು.
ಮುಗೀತು, ಅದು ಒಂದೇ ಲಾಸ್ಟು.
ಇನ್ನೆಲ್ಲ ಒಂದು ಮೀಡಿಯಮ್ ಆಗಿ ಚೆನ್ನಾಗೇ ಬಂದಿತ್ತು. ಆ್ಯಂಡ್ ಚಕ್ಲಿ ಈ ಸಲ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಕೂಡ ಬಂದಿತ್ತು.
ಹ್ಞೂ, ಬಿಟ್ಟು ನೋಡು.
ನಾವು ಇಷ್ಟೇ ಹಾಕೋದು. ಅತ್ತೆ ಮೊದಲೆಲ್ಲ ಸವಿತಂದು ಸೀಮಂತಕ್ಕೆ ಮಾಡಿದ್ವಿ ನಾವು, ಆಗ ಉದ್ದಿನಬೇಳೆ ಮಿಕ್ಸ್ ಮಾಡಿದರು.
ಸಾಕಾ ಸೈಜು? ಗ್ಯಾಸ್ಟ್ರಿಕ್ ಆದತ್ ನಿಂಗೆ. ನೀನು ಗ್ಯಾಸ್ಟ್ರಿಕ್ ಆದತ್ತು.
ಸೊ ಈಗ ಏನು ಉದ್ದಿನಬೇಳೆ ಏನೂ ಹಾಕಿಲ್ಲ, ಬರೀ ಕಡಲೆಪಪ್ಪುದು ಪೌಡ್ರ್ ಹಾಕಿ ಮಾಡಿದ್ರು. ಸಖತ್ ಟೇಸ್ಟಿಯಾಗಿ ಇನ್ಸ್ಟೆಂಟ್ ಅಂತ ಅನ್ಬೋದು, ಇದು ಸಖತ್ತಾಗಿತ್ತು. ಸೊ ಎಲ್ಲ ತಟ್ಟೆಗೆ ಇಟ್ಟಿದ್ದಾದ್ಮೇಲೆ ತಟ್ಟೆಗೆ ಹಾಕೋದನ್ನೆಲ್ಲ ಸುಟ್ಟಾದಮೇಲೆ ಚಿಕ್ಕ ಚಿಕ್ಕದಾಗಿ ಒತ್ತಿದ್ದೀನಿ ಇದೆಲ್ಲ ತಿನ್ನೋದಕ್ಕೆ ಅಂತ. ಬಂದವ್ರಿಗೆಲ್ಲ ಕೊಡೋದಕ್ಕೂ ಆಗುತ್ತೆ, ತಿನ್ನೋದಕ್ಕೂ ಆಗುತ್ತೆ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಲ್ಲಿ ಇದು ಮಾಡಿದ್ದೀನಿ. ಆ್ಯಂಡ್ ಒಂದೇ ಒಂದು ಸುಡಬೇಕು, ಅಷ್ಟು ದೊಡ್ಡದಾಗಿ ಒತ್ತಿದ್ದೆ ನಾನು.
ಅಲ್ಲ, ಹಿಂಗೆತ್ತಮ್ಮ, ಮೇಲಕ್ಕೆತ್ತಮ್ಮ.
ಸೊ ನೋಡಿ ಇಲ್ಲಿ ಅದರಲ್ಲೂ ಒಂದು ಟೂ ಎಳೆ ಎಲ್ಲ ಬಿಟ್ಕೊಂಬಿಟ್ಟಿದೆ, ಅದು ಹಾಕ್ಬೇಕಾದ್ರೆ ಬಿಟ್ಕೊಳುತ್ತಲ್ವಾ, ಸೊ ಬಿಟ್ಕೊಂಬಿಟ್ಟಿದೆ. ಈಗ ನಾನು ಸುಡೋದಕ್ಕೆ ಅಂತ ಹೋದೆ. ಸೊ ಅತ್ತೆ ಒತ್ತು ಕೊಡ್ತಾ ಇದ್ದಾರೆ ನನಗೆ. ಒಬ್ಬರೇ ನಿಂತ್ಕೊಂಡು ಸುಡೋದಕ್ಕೆ ಕೂಡ ಆಗಲ್ಲ ಅಲ್ವಾ, ಹಾಗಾಗಿ ಸೊ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಈಗ ನಾನು ಸುಡೋದಕ್ಕೆ ಬಂದಿದ್ದೀನಿ. ಚಕ್ಲಿ ಬೇಯೋವಾಗ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಎಸ್, ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬರೋದೇ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ಆಗಿರುತ್ತೆ. ಸೊ ಈ ಲಾಗ್ ನಿಮ್ಗೆ ಇಷ್ಟವಾಗಿರುತ್ತೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ಯಾವ ಥರ ತಯಾರಿ ಮಾಡ್ಕೊಂಡ್ರಿ ಆ್ಯಂಡ್ ನಾವು ಮಾಡಿರೋ ತಯಾರಿ ನಿಮ್ಗೆ ಯಾವ ಥರ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಇಷ್ಟ ಆಗಿದೆ. ಒಂದು ದೊಡ್ಡ ಟಿಫಿನ್ ಕ್ಯಾರಿಯರ್ ತುಂಬ ಆಗಿದೆ. ಸೊ ಬೇಕಾಗುತ್ತಲ್ವ, ಎರಡು ಮನೆಗೆ ಅಂದರೆ ಬೇಕಾಗುತ್ತೆ. ಎಸ್, ಇದೇ ನಮ್ಮ ಲಾಸ್ಟ್ ಲಾಗ್, ತಯಾರಿಗಳ ಲಾಸ್ಟ್ ಲಾಗ್. ನೆಕ್ಸ್ಟ್ ಬರೋದೇ ನಮ್ಮ ವರಮಹಾಲಕ್ಷ್ಮಿ ಹಬ್ಬ vlog. So thank you all for watching this vlog. Thank you.